ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನಿವತ್ತು ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ, ಅಂದರೆ bhadrakali ಸನ್ನಿಧಾನಕ್ಕೆ ಬಂದಿದ್ದೀನಿ. ಇಲ್ಲಿ ಬಹಳ ವಿಶೇಷವಾಗಿ ಪೂಜೆಗಳು ನಡೀತಾ ಇತ್ತು ಗೈಸ್, ಅದಕ್ಕಾಗಿ ನಾನು ಬಂದಿದ್ದೀನಿ ನಿಮಗೆ ನೋಡ್ಸೋಕ್ಕೆ. ಗೈಸ್, ಶತ್ರು ಬಾಧೆ ಇರಲಿ ಏನೇ ಇರಲಿ, ಅಮ್ಮನ ಸನ್ನಿಧಾನಕ್ಕೆ ಬಂದ ತಕ್ಷಣವೇ ನಿಮ್ಮ ಕಷ್ಟಗಳಂತೂ 100% ಗ್ಯಾರಂಟಿ ಪರಿಹಾರ ಆಗುತ್ತೆ. ಶತ್ರು ಬಾಧೆ ಕೊಡ್ತಾರಲ್ಲ ಗೈಸ್, ಅವ್ರಿಗೆ ಅವ್ರ ಜೀವನದಲ್ಲಿ ಏನು ನಡೆಯುತ್ತೆ, ನಮ್ಮ ಜೀವನದಲ್ಲಿ ಏನು ನಡೆಯುತ್ತೆ ಎಲ್ಲವನ್ನೂ ಸಹ ಸ್ವಾಮಿ ನಾಗರಾಜ ಸ್ವಾಮಿಗಳವರು ಹೇಳಿದ್ದಾರೆ. ಅದನ್ನು ಕೇಳಿ ದಯವಿಟ್ಟು ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಆವಾಗ ಅಮ್ಮನ ಕೃಪೆಯಿಂದ ಸಹ ನಮಗೆ ಅಮ್ಮನ ದರ್ಶನ ಪಟ್ಟರೆ ಸಾಕು, ನಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಎಲ್ಲವನ್ನು ನಾನು ನೋಡಿಸ್ತಾ ಹೋಗ್ತೀನಿ, ಅಮ್ಮನ ದರ್ಶನ ಮಾಡ್ಕೊಳ್ಳಿ. ಭಾಳ ಅದ್ಭುತವಾದಂಥ ಸನ್ನಿಧಾನಕ್ಕೆ ಬಂದು ಇವಾಗ ದರ್ಶನ ಮಾಡಿಸ್ತಾ ಇದ್ದೀನಿ. ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟು, ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಬನ್ನಿ ಇವಾಗ ನಾಗರಾಜ ಶಾಸ್ತ್ರಿಗಳ ಹತ್ರ ಮಾತಾಡೋಣ ಬನ್ನಿ.
ಮುಂದೆ ಚೆನ್ನಾಗಿರ್ಬೇಕಂತೇಳಿ ಕಷ್ಟ ಬಿದ್ದು ಏನೋ ಒಂದು ಮಾಡಿ ಒಂದು ಹಂತಕ್ಕೆ ಬರ್ತಾ ಇರ್ತೀವಿ, ಒಂದು ಹಂತ ಸೇರ್ಬೇಕಂತೇಳಿ ಹೋಗ್ತೀವಿ. ಆದರೆ ಮಧ್ಯೆ ಬಂದಂಥ ದುಷ್ಟರಿಂದ ಅದನ್ನು ತಡೆ ಹಿಡ್ದಾಗ್ತದೆ. ದೃಷ್ಟಿಗಳು ಹಾಕೋದು, ಕಣ್ದೃಷ್ಟಿ ಹಾಕೋದು, ಏನೇನೋ ಸಮಸ್ಯೆಗಳು ಮಾಡೋದು, ನಿಂಬೆಹಣ್ಣು ಕೆಲಸ ಮಾಡೋದು, ಇಲ್ಲಿದ್ದೆಲ್ಲ ನಮ್ಮ ಬಗ್ಗೆ ಕೆಟ್ಟದನ್ನ ಹೇಳುವಂಥದ್ದು. ಕೆಲವೆಲ್ಲ ಒಳ್ಳೇದು ಮಾಡೋದಾಗಲ್ಲ ಅವ್ರಿಗೆ, ಯಾರಿಗೂ ಅಷ್ಟೇ ಒಳ್ಳೇದು ಮಾಡೋಕ್ಕಾಗಲ್ಲ ಅವ್ರಿಗೆ. ಅವ್ರು ಸುಮ್ಮನೆ ಲಚ್ಚರ್ ಕೊಡೋದು, ಏನೋ ಒಂದು ಕಷ್ಟ ಬೀಳ್ತಾ ಇದೀವಿ ನಾವು, ಅದೇ ಅವರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಬೆಳೆದಾಗ ನಮಗಿನ್ನ ಚೆನ್ನಾಗಿರ್ತಾರೆ ಅವ್ರು. ಯಾರು ನಮಗೆ ದೂರುಗಳು ಹೇಳ್ತಾರಲ್ಲ ಅವರು ನಮಗಿನ್ನ ಅವ್ರು ಚೆನ್ನಾಗಿರದೇ ಇರ್ತಾರೆ. ಸುಮ್ಮನೆ ಲಚ್ಚರ್ ಏನೋ ಒಂದು ಮಾಡ್ತಾ ಇರ್ತೀವಿ, ಏನೋ ಒಂದೀಗ ಉದಾಹರಣೆ ಒಂದು ತಗೊಳ್ರಿ, ಈ ಸುಮ್ಮನೆ ಏನೋ ಒಂದು ದುಡಿತಾ ಇರ್ತೀವಿ, ಒಂದು ಸಿಂಪಲ್ ಆಗಿ ಏನೋ ಒಂದು ಕಾರ್ ಗೀರ್ ತಗೊಂಬಂದು ಮನೆ ಹತ್ರ ನಿಲ್ಸ್ಕೊಂತೀವಿ. ಈಗ ಒಂದು ಕೂತ್ಕೊಂತಾರೆ ಒಂದು ಐದಾರು ಜನ ಕೂತ್ಕೊಂಡು, ಒಬ್ಬನ್ ಸುಮ್ಮನೆ ಇರಲ್ಲ ಬಾಯಿ, ಓ ನೋಡಪ್ಪ ಎಲ್ಲ ಲಾಟ್ರಿ ಹೊಡ್ತೀವಿ, ಯಾರು ತಲೆ ಮ್ಯಾಗ ಹೊಡ್ದಕ್ಕೆ ತಗೊಂಬಂದ್ಬಿಟ್ಟು ಅವ್ನ ಕಷ್ಟ ಬಿದ್ದಿರೋದು ಅವ್ನು ಫೈನಾನ್ಸ್ ಕಟ್ಕೊಂಬಂದು ಪಾಪ ದಿನನಿತ್ಯ ಕಟ್ಬೇಕಾಗುತ್ತೆ ತಿಂಗಳ ತಿಂಗಳು. ಏನೋ ನಾಲ್ಕು ಮುಂದೆ ಚೆನ್ನಾಗಿರ್ಬೇಕು, ನಮ್ಮ ಸರೀಕರ ಮುಂದೆ ಚೆನ್ನಾಗಿರ್ಬೇಕಂತೇಳಿ ಸಾಲ ಓಲ ಮಾಡಿ ಮನೆ ಕಟ್ತಾರೆ, ಏನೋ ಒಂದು ಚೆನ್ನಾಗಿ ಆಗುವಂತ ಕಾರಾಗಿರಿ ಸಣ್ಣಗ ಮಾಡ್ಕೊಂಡಿರ್ತಾರೆ. ಕೆಲವರು ಸಹಿಸಕ್ಕಾಗಲ್ಲ, ಸುಮ್ಗಾದ್ರೂ ಅವ್ರ ಮೇಲೆ ಅಪವಾದಗಳು ಹೇಳೋದು, ಸುಮ್ಗಾದ್ರೂ ಅವ್ರು ಕೆಟ್ಟದ್ದು ಬಯಸೋದು, ಸುಮ್ಗಾದ್ರೂ ಅವ್ರನ್ನ ಜರಿಯೋದು, ಸುಮ್ಗಾದ್ರೂ ಏನಾದ್ರೂ ನಿಂಬೆಹಣ್ಣು ಕೆಲಸ ಮಾಡೋದು, ಮಾಟ ಸೂನಿಗಳು ಮಾಡೋದು, ಅವ್ರ ಬೆಳವಣಿಗೆ ಆಗ್ಲಂತ ಮಾಡಬಾರ್ದು, ಏನೋ ಒಂದು ಮಾಡ್ತಾ ಇರ್ತಾರೆ, ಸುಮ್ನೆ ಇರಲ್ಲ ಅವರು. ಅಂಥವರಿಗೆ ಆ ತಾಯಿಯ ಒಂದು ಬಲದಿಂದ ಪಾಠ ಕಲಿಸುವಂತ ಕೆಲಸ ಆಗುತ್ತೆ ಈ ಹೋಮಕ್ಕೆ ಕೂತ್ಕೊಂಡಾಗ. ಅಂತ ಶತ್ರುಗಳಿಂದ ನಮಗೆ ಸಮಸ್ಯೆ ಆಗಲ್ಲ. ನಾವು ಹೋಗುವ ಹಾದಿಯಲ್ಲಿ ಏನಾದರೂ ಒಂದು ಮಂತ್ರಿಸಿ ಹಾಕಿರ್ತಾರೆ, ಅದು ದಾಟಿಬಿಟ್ರೆ ನಮಗಿಲ್ಲ ಸಮಸ್ಯೆಗಳು ಶುರುವಾಗುತ್ತೆ. ಆ ಥರ ಸಮಸ್ಯೆಗಳು ನಮಗೆ ಬರಲ್ಲ. ಯಾಕಂತಂದ್ರೆ ಅದ್ರಲ್ಲಿ ಹಾಕುವಂಥ ಅವಿಸನ್ನು ಕೊಡುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು. ಏನು ಅವಿಸವಾಗಿ ನಾವು ಕೊಡ್ತೀವಿ? ಸಾಮಾನ್ಯವಾಗಿ ಕೊಡುವಂಥದ್ದು ಏನಪ್ಪ ಎಲ್ಲ ದೇವತೆಗಳಿಗಂತಂದಾಗ ವನಸಿರಿ ಕೊಡಬಹುದು, ಶಾಂತವಾಗಿರುವಂಥ ಕೊಡ್ಬೋದು. ಈ ತಾಯಿ ಪ್ರತ್ಯಂಗಿರಿ ದೇವಿಯವರಿಗೆ ಕೊಡುವಂಥದ್ದೇ ಮೆಣಸಿನಕಾಯಿ. ಭಾಳ ಶಕ್ತಿ ಇರುವಂಥದ್ದು, ತುಂಬ ಘಾಟಿರುವಂಥದ್ದು ಮೆಣಸಿನಕಾಯಿ, ಕಾಳು ಮೆಣಸು, ಕರಿ ಎಳ್ಳು, ಬಿಳಿ ಸಾಸಿವೆ, ಬೆಳ್ಳುಳ್ಳಿ ಇತ್ಯಾದಿಗಳನ್ನು ಕೊಟ್ಟು ಅಮ್ಮನ ತೃಪ್ತಿಯನ್ನು ಪಡಿಸೋದು. ಆ ಮೆಣಸಿನಕಾಯಿ ಯಾವ ಥರ ಈ ದ್ರವ್ಯಗಳ ಸಿಡಿತದೋ ಅದೇ ನಮಗೇನು ಸಂಕಲ್ಪ ಮಾಡಿರ್ತೀರೋ ಆ ಶತ್ರುಗಳಿಂದ ನಮಗೆ ಮುಕ್ತಿ ಸಿಗುವಂಥದ್ದು ವಿಶೇಷವಾಗಿರುತ್ತೆ. ನಮ್ಮ ಬಗ್ಗೆ ಕೆಟ್ಟದ್ದನ್ನು ಆಡೋದಿಲ್ಲ, ನಮ್ಮ ಬಗ್ಗೆ ಯಾವತ್ತೂ ಕೆಟ್ಟದ್ದು ಅವ್ರಿಗೆ, ನಾವು ನಮ್ಮ ಕೆಟ್ಟದ್ದು ಬಯಸಕ್ಕೆ ಹೋದ್ರು ಕೂಡ ಸಹ ಅವ್ರಿಗೆ ತಗುಲ್ತದೆ. ನಾವು ಕೇಳ್ಕೊಂಬಕಾಗಿರೋದಿಷ್ಟೇ, ನಮಗೆ ಮಾಡಿರೋ ಸಹ ಅವು ಯಾರೇ ಏನೇ ಮಾಡಿದ್ರು ಸಹ ನಾವು ದೇವ್ರನ್ನ ಕೇಳ್ಕೊಂಬಕಾಗಿರೋದಿಷ್ಟೇ. ನಾವು ಯಾರೇ ಶತ್ರುಗಳಾಗ್ಲಿ ಅವರ ಮಿತ್ರಗಾಗ್ಲಿ ನಮಗೆ ಅವರಿಂದ ನಮಗೆ ಕೆಟ್ಟದ್ದಾಗಬಾರ್ದು. ನಮ್ಮಿಂದ ಕೆಟ್ಟದ್ದು ನಾವು ಯಾವತ್ತೂ ಬಯಸಬಾರ್ದು ಅವ್ರಿಗೆ. ಅವ್ರು ತೊಂದರೆ ಆಗಂತ ಬಯಸಬಾರ್ದು. ಕೆಲವರೆಲ್ಲ ಅವ್ರು ತೊಂದರೆ ಆಗಲಿ ಅವ್ರು ನೋಡ್ಬೇಕು ನಾವು ಕಂಡಾಗ, ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಬಂದಂಥ ಅಮ್ಮನ ಸಂಕಲ್ಪ ಮಾಡಿ, ಶತ್ರುಗಳಿಂದ ನಮ್ಗೆ ಯಾವುದು ಸಮಸ್ಯೆ ಆಗಬಾರ್ದು, ನಮಗೆ ನೀನೇ ನಮ್ಮನ್ನು ಕಾಪಾಡಬೇಕು, ನೀನೇ ನಮ್ಮ ರಕ್ಷಿಸ್ಬೇಕಂತೇಳಿ ಪ್ರಾರ್ಥನೆ ಮಾಡಿ. ಹಾಗಾಗಿ ಈ ಲೋಕಕ್ಕೆ ಕಲ್ಯಾಣವಾಗಲಿ, ಆ ದೇವಿಯ ಅನುಗ್ರಹ ಸಿಗಲಿ, ಆ ಪ್ರತ್ಯಂಗಿರಿ ದೇವಿ ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದೀನಿ. ಸರ್ವೇ ಜನ ಸುಖಿನೋ ಭವಂತು.
Bhadrakali ಅಮ್ಮನ ಸನ್ನಿಧಾನದಲ್ಲಿ ನಿಂತ್ಕೊಂಡು 3000 ದೀಪಗಳನ್ನು ನೋಡಿದ ತಕ್ಷಣ ನನಗೆ ಹೆಂಗನ್ನಿಸ್ತಂದರೆ, ಸ್ವರ್ಗದಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ಅಷ್ಟೊಂದು ತೃಪ್ತಿ ಆಯಿತು ಮನಸ್ಸಿಗೆ. ನೀವು ಸಹ ಆ ಜಾಗದಲ್ಲಿದ್ದಿದ್ರೆ ನಿಮಗೆ ಗೊತ್ತಾಗ್ತಾಯಿತ್ತು, ಅಮ್ಮನ ಸನ್ನಿಧಾನದಲ್ಲಿ ಸ್ವರ್ಗನೇ ಎದ್ದು ಓಡಿ ಬಂದಿತ್ತು. ಅಂಥ ಅನುಭವ ಆಯಿತು ಗೈಸ್ ನನಗೆ. ಭಾಳ ಅದ್ಭುತ, ಭಾಳ ಅದ್ಭುತ ಅಂತ ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಅಮ್ಮನವರ ಸನ್ನಿಧಾನದಲ್ಲಿ ಬೇಡಿದ ಕೋರಿಕೆಗಳು ಈಡೇರುವಂತಹ ಸನ್ನಿಧಾನ. ನಿಮಗೇನೇ ಕಷ್ಟ ಇರಲಿ, ನಿಷ್ಠೆಯಿಂದ ಪೂಜೆ ಮಾಡಿ, ಅಮ್ಮನವರು ನಿಮ್ಮ ಬೆನ್ನಿಂದ್ಗಡೆ ಯಾವಾಗಲೂ ಇರ್ತಾರೆ ಗೈಸ್. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ಇಂಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ನಾನು ಕೊಡ್ತಾ ಇದ್ದೀನಿ. ನಿಮ್ಮ ಸಹಕಾರ ನನಗೆ ಬೇಕು ಗೈಸ್. ಯಾಕಂದರೆ ನಿಮ್ಮ ಸಹಕಾರದಿಂದಲೇ ನಾನು ಎಲ್ಲ ವಿಡಿಯೋಗಳು ಮಾಡೋಕ್ಕೆ ನಾನು ಹೋಗಿ ವಿಡಿಯೋ ಮಾಡ್ತೀನಿ. ಇಂಥ ಸನ್ನಿಧಾನ ಅಲ್ಲಿದೆ ಅಂತ ತೋರಿಸ್ತೀನಿ. ನಿಮ್ಮ ಜೀವನದಲ್ಲಿ ಏನಾದರೂ ಅಮ್ಮನಿಂದ ಒಳ್ಳೆಯದಾಗಿದ್ದರೆ ಕನ್ಫರ್ಮ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದಂಥ ಅದ್ಭುತವಾದಂಥ ಸನ್ನಿಧಾನ Bhadrakali ಅಮ್ಮನವ್ರದ್ದು. ಭಾಳ ಅದ್ಭುತ ಗೈಸ್, ಭಾಳ ಅದ್ಭುತ. ನಿಮ್ಮ ಜೀವನದಲ್ಲಿ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನನಗೆ ತಿಳಿಸಿ, ನಮಗೆ ಈ ಎಕ್ಸ್ಪೀರಿಯನ್ಸ್ ಆಗಿದೆ, ಆ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾವುದೇ ದೇವಸ್ಥಾನ ಇರಲಿ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಕನ್ಫರ್ಮ್ ಆಗಿ ತಿಳಿಸಿ ಗೈಸ್. ಇದು ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ. ಹೋಮ ಮಾಡ್ತಾರೆ, ಹೋಮದಲ್ಲಿ ಏನೇನಿದೆ ಎಲ್ಲವನ್ನು ಇಲ್ಲಿ ನಾನು ಚಿತ್ರೀಕರಣ ಮಾಡಿದ್ದೀನಿ, ನೋಡಬಹುದು. ಈ ಹೋಮದಲ್ಲಿ ಭಾಗವಹಿಸಿದರೆ ನಿಮ್ಮ ಕಷ್ಟಗಳು, ಶತ್ರುನಾಶ, ಎಲ್ಲ ಬಾಧೆಗಳು ಈಡೇರುತ್ತೆ ಅಂತ ಸ್ವಾಮಿಗಳೆಲ್ಲ ಹೇಳಿದ್ದಾರೆ, ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ ನಿಮಗೆ. ಅಮ್ಮನವರ ಸನ್ನಿಧಾನಕ್ಕೆ ಬಂದು ಅಮ್ಮನ ಪೂಜೆ ಮಾಡಿಕೊಂಡು ನಿಮ್ಮ ಕಷ್ಟ ಪರಿಹಾರ ಮಾಡಿಸ್ಕೋಬೇಕು ಅಂತ ನನ್ನ ವಿನಂತಿ. ಎಲ್ಲರ ಹತ್ರ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಏನಿದೆ ನೋಡೋಣ ಬನ್ನಿ.
शिशुशशिमकुडां भावयेद्भद्रकाळीं।
काळीं मेघसमप्रभां त्रिनयनां वेताळकण्ठस्थितां खड्गं खेडकपालदारिकशिरः कृत्वा कराग्रेषु च भूतप्रेतपिशाचमातृसहितां मुण्डस्रजालं कृतां वन्दे दुष्टमसूरिकादिविपदां संहारिणीम् ईश्वरीम्। ॐ ह्रीं भं भद्रकाल्यै नमः। ॐ श्मशानकालिका काली bhadrakali कपालिनी गुह्यकाली महाकाली कुरुकुल्या विरोधिनी कालिका कालरात्रिश्च महाकालनितम्बिनी कालभैरवभार्या च कुलवर्त्म प्रकाशिनी कामदा कामिनी काम्या कमनीय सुभाविनी कस्तूरी रसनीलाङ्गी कुञ्जरेश्वर।